ಚಿಕ್ಕಮಗಳೂರಿನಲ್ಲಿ ದತ್ತ ಜಯಂತಿ ಬಂದ್ರೆ ದತ್ತಮಾಲಾಧಾರಿಗಳು ಭಕ್ತಿಯಲ್ಲಿ ಮಿಂದೇಳ್ತಾರೆ. ದತ್ತಮಾಲೆ ಧರಿಸಿ 10 ದಿನಗಳ ಬಳಿಕ ಚಂದ್ರದ್ರೋಣ ಪರ್ವತ ಶ್ರೇಣಿಯಲ್ಲಿರುವ ಶ್ರೀ ಗುರು dattatreya ಬಾಬಾಬುಡನ್ ಸ್ವಾಮಿ ದರ್ಗಾದಲ್ಲಿ ದತ್ತಪಾದುಕೆ ದರ್ಶನ ಪಡೆದುಕೊಳ್ತಾರೆ.
ಅವ್ರಿಗೆ ಬೇಡ ಅಂತ ನಿಮ್ಮ ಪಾಲಿಗೆ.
ದತ್ತಮಾಲೆ ಧರಿಸುವ ಮೂಲಕ ದತ್ತ ಜಯಂತಿಗೆ ಚಾಲನೆ ದೊರೆಯುತ್ತೆ. ಮಾಲಾಧಾರಿಗಳು ಅಂದಿನಿಂದ ನಿತ್ಯದ ದತ್ತ ಜಪದಲ್ಲಿ ಮುಳುಗ್ತಾರೆ. ಬಳಿಕ ಮನೆ ಮನೆಗಳಿಗೆ ತೆರಳಿ ಭಿಕ್ಷಾಟನೆ ಮಾಡೋದ್ರ ಮೂಲಕ ಪಡಿ ಸಂಗ್ರಹ ಮಾಡ್ತಾರೆ. ಅನಸೂಯ ಜಯಂತಿಯಂದು ಮಹಿಳೆಯರು ಶೋಭಾಯಾತ್ರೆ ನಡೆಸ್ತಾರೆ. ದತ್ತ ಜಯಂತಿಯ ಪ್ರಮುಖ ಘಟ್ಟವೆಂದರೆ ಅದು ಶೋಭಾಯಾತ್ರೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಸೋಮವಾರ ಸಂಜೆ ನಡೆದ ಶೋಭಾಯಾತ್ರೆಯಲ್ಲಿ ಸಾವಿರಾರು ಭಕ್ತರು ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ರು. ವಿಧಾನಸಭೆ ವಿರೋಧ ಪಕ್ಷದ ನಾಯಕ r ashok, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, bjp ಮುಖಂಡ ct ravi, ಪ್ರಮೋದ್ ಮಧ್ವರಾಜ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ರು. ದತ್ತ ಜಯಂತಿಯ ಕೊನೆಯ ದಿನ ಸಾವಿರಾರು ಭಕ್ತರು ಶ್ರೀ ಗುರು dattatreya ಬಾಬಾ ಬುಡನ್ ಸ್ವಾಮಿ ದರ್ಗಾದಲ್ಲಿ ಇರುವ ದತ್ತಪಾದುಕೆ ದರ್ಶನ ಪಡಿತಾರೆ. ಮಂಗಳವಾರ 10,000ಕ್ಕೂ ಹೆಚ್ಚು ಭಕ್ತರು ದತ್ತಪಾದುಕೆಯ ದರ್ಶನ ಪಡೆದರು. ದತ್ತಪಾದುಕೆ ಇರುವ ಗುಹೆಯ ಹೊರಭಾಗದಲ್ಲಿ ಹೋಮ ಹವನಾದಿಗಳು ನಡೆದವು. ಸಂಗ್ರಹ ಮಾಡಿದ್ದ ಪಡಿಯನ್ನ ಹೊತ್ತು ತರುವ ಭಕ್ತರು ಪಾದುಕೆಯ ದರ್ಶನ ಪಡೆದರು. ವಿವಾದಿತ ಸ್ಥಳ ಆಗಿರೋದ್ರಿಂದ ಪೊಲೀಸರ ಬಿಗಿ ಭದ್ರತೆ ನಡುವೆ ಸರತಿ ಸಾಲಿನಲ್ಲಿ ಭಕ್ತರು ತೆರಳುವ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಪರಿಸರ ಮಡಲಿನಲ್ಲಿ ದತ್ತಪಾದುಕೆ ಇರುವ ಈ ಜಾಗ ಇನ್ನೂ ವಿವಾದಿತ ಸ್ಥಳವಾಗಿದೆ. ಅದು ಸಂಪೂರ್ಣ ಹಿಂದೂಗಳ ಪೀಠ ಆಗಬೇಕು ಅನ್ನೋದು ಭಕ್ತರ ಒತ್ತಾಯ.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಹೆಂಗೆ ಸಿಕ್ತು, ಅದೇ ರೀತಿಲಿ ದತ್ತಾತ್ರೇಯ ಪೀಠದಲ್ಲಿ ನಮಗೆ ಆ ಅವಕಾಶ ಕಲ್ಪಿಸಬೇಕು. ಮುಂದೆ ನರೇಂದ್ರ ಮೋದಿಯವರು ಕಲ್ಪಿಸ್ಕೊಡ್ತಾರೆ ಅಂತ ಭರವಸೆ ಮೇಲೆ ನಾವೆಲ್ಲ ಇದ್ದೀವಿ. ಆ ಹೋರಾಟ ಆಗೇ ಆಗತ್ತೆ. ದೇವಸ್ಥಾನ ಶ್ರೀ dattatreya ಸ್ವಾಮಿ ಆಶೀರ್ವಾದದಿಂದ ಆ ದೇವಸ್ಥಾನ ಕಟ್ಟಲಿಕ್ಕೆ ಅವಕಾಶ ಸಿಕ್ಕೇ ಸಿಗತ್ತೆ ಅಂತ ನಾವೆಲ್ಲ ಕಾಯ್ತಿದ್ದೀವಿ.
ಈಗ ಪ್ರತಿ ವರ್ಷದಂತೆ ಕೂಡ ಅದು ಹಿಂದುತ್ವನ ಸ್ಥಾನವಾಗಿ ಅದು ಮಾರ್ಪಾಡಾಗ್ತಾ ಇದೆ. ಈ ಹೋರಾಟದ ಪ್ರತಿಫಲ ಅಂತಲೇ ಹೇಳ್ಬೇಕಾಗತ್ತೆ. ಇದು ಯಾವತ್ತೂ ಕೂಡ ಹಿಂದೂಗಳ ಪೀಠವೇ. ಇದನ್ನ ಅಯೋಧ್ಯೆಯಲ್ಲಿ ಏನು ಮಾರ್ಪಾಡಾಗಿದೆಯೋ ಅದೇ ರೀತಿಯಲ್ಲೂ ಕೂಡ ಇಲ್ಲೂ ಕೂಡ ನಮ್ಮ ದತ್ತಪೀಠವು ಕೂಡ ನಮ್ಮ ದತ್ತನ ಒಂದು ದರ್ಶನಕ್ಕೋಸ್ಕರ ಅದು ಯಾವಾಗಲೂ ಶಾಶ್ವತವಾಗಿರ್ಬೇಕು ಅಂತ ನಾವು ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದೀವಿ. ಆ ಹೋರಾಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ನಮ್ಮ ಎಲ್ಲರ ಅನಿಸಿಕೆ ಆಗಿದೆ.
ಒಟ್ಟಾರೆಯಾಗಿ ದತ್ತಮಾಲಾಧಾರಿಗಳು ರಾಜ್ಯದ ವಿವಿಧ ಭಾಗಗಳಿಂದ ಚಿಕ್ಕಮಗಳೂರಿಗೆ ಬಂದು ದತ್ತಪಾದುಕೆಯ ದರ್ಶನವನ್ನ ಪಡೆದು ಪುನೀತರಾದರು.
ದೇವ ಸರ್ವಕಾರ್ಯೇಷು ಸರ್ವದಾ ಏಕದಂತಂ ಮಹಾಕಾಯಂ ಸಪ್ತಕಾಂಚನ.